ತೊಲ ತೊಲಗು ಮನ್ಮಥನ ಹೊಗರಿಟ್ಟಲಗು ಬರುತ್ತಿದೆ ಸಾರು ಸಾರೆಂದುಲಿದು ಕಂಚು ಕಿನಿಕರ ಹೊಯ್ದುದು ಮುಂದೆ ಸಂದಣಿಯ. ನಳಿನ ಮುಖಿ ದಂಡಿಗೆಯೊಳೈ ತಂದಿಳಿದಳೀತನ ಹೊರೆಯೊಳಾಗಳೆ ಕಳಕಳದಲೊಳ ತೋಟಿ ಮಸಗಿತು ಹರುಷ ಲಜ್ಜೆಯಲೇ. ಲಲಿತ ಮಧುರಾಪಾಂಗದಲ್ಲಿ ಮುಕ್ಕುಳಿಸಿ ತಣಿಯವು ಕಂಗಳುಬ್ಬಿದ ಪುಳಕ ಜಲದಲ್ಲಿ ಮುಳುಗಿ ಮೂಡಿತು ಮೈನಿತಂಬಿನಿಯ. ತಳಿತ ಲಜ್ಜಾ ಭರಕ್ಕೆ ಕುಸಿದವು ಅಳಿಸಿ ತಂತಃಕರಣವಾಂಗಿಕಲ್ ಉಳಿತ ಸಾತ್ವಿಕ ಭಾವ ಒಡಗಿಸಿತ್ತು ಮಾನಿನಿಯ. ಧರಣಿಪತಿ ಕೇಳ್ ಬಹಳ ಲಜ್ಜಾ ಭರದ ಭಯದಲ್ಲಿ ಬೆಮರಿಡುತ ಕುಚ ಭರದಿ ಮೇಲುದು ಜಾರೆ ಜೋಡಿಸಿ ನಿಮಿರಿ ನಡ ನಡುಗೆ. ತರುಣಿ ನಿಜ ತನು ಪರಿಮಳದಲುರೆ ಹೊರೆದ ಹೂವಿನ ದಂಡೆಯನು ನಿಜವರನ ಕೊರಳಲಿ ಹಾಕಿದಳು ಜಯವೆನೆ ಸುರಸ್ತೋಮಾ. ಕೊರಳ ಹೂವಿನ ದಂಡೆಯಲಿ ನಿಜ ಕರದ ಭಾರಿಯ ಧನುವಿನಲಿತನು ಪರಿಮಳದ ನಿಟ್ಟೆಸಳುಗಂಗಳ ಕೆಲದ ಯುವತಿಯಲಿ. ವರನ ಪರಿ ಹೊಸತಾಯ್ತು ಹೊತ್ತನು ಹರನ ಹಗೆ ಹಾರುವಿಕೆಯನು ನಮ್ಮರಸಿ ನೆರೆ ಹಾರುವಿತಿಯಂದರು ನಗುತ ಚಪಲೆಯರು. ಜನಪ ಕೇಳೈ ಯುವತಿಯೊಡನರ್ಜುನನ ತಂದರು ರಾಜಮಂದಿರ ಕನಿಮಿಷಾವಳಿ ಹರಿದುದಭ್ರಮದೊಳ ಮರಪತಿ ಸಹಿತ. ಮನದ ಸೂಯದ ಮುಖದ ದುಗುಡದ ವಿನತ ಮಕುಟದ ಕೈಯಗಲ್ಲದ ಕನಲಿಕೆಯ ಕೊನರುಗಳ ಕೌರವರಾಯ ಖತಿಗೊಂಡ.
ಮನ್ಮಥನ ಸಾಣೆ ಹಿಡಿದ ಆಯುಧ ಬರುತ್ತಿದೆ, ದೂರ ಸರೀರಿ ಎಂದು ಕಂಚುಕಿಗಳು ಅಲ್ಲಿ ಸೇರಿದ್ದ ಜನಗಳನ್ನು ಹೊಡೆದು ಹಿಂದಕ್ಕೆ ತಳ್ಳಿದರು. ಕಮಲಮುಖಿಯಾದ ದ್ರೌಪದಿಯು ಪಲ್ಲಕ್ಕಿಯಲ್ಲಿ ಬಂದು ಅರ್ಜುನನ ಬಳಿ ಕೆಳಗಿಳಿದಳು. ಅವಳ ಮನಸ್ಸಿನಲ್ಲಿ ಲಜ್ಜೆ ಹರ್ಷಗಳು ಒಂದರ ಮೇಲೊಂದು ಬರುತ್ತಿದ್ದವು. ಮಧುರವಾದ ಓರೆ ನೋಟದಿಂದ ಅರ್ಜುನನನ್ನು ಎಷ್ಟು ಬಾರಿ ನೋಡಿದರೂ ಅವಳ ಕಣ್ಣುಗಳು ತಣಿಯಲಿಲ್ಲ. ರೋಮಾಂಚ ಸ್ವೇದಗಳಿಂದ ಅವಳ ಮೈ ಒದ್ದೆಯಾಯಿತು. ನಾಚಿಕೆಯ ಭರಕ್ಕೆ ಅವಳ ಮನಸ್ಸು ಕುಸಿದು ಹೋಯಿತು. ಹೀಗೆ ಸಾತ್ವಿಕ ಭಾವಗಳು ದ್ರೌಪದಿಯ ಮನಸ್ಸನ್ನು ಆಕ್ರಮಿಸಿದವು. ಅತಿಶಯವಾದ ಲಜ್ಜೆಯಿಂದಲೂ ಭಯದಿಂದಲೂ ಬೆವರುತ್ತಾ, ಜಾರಿದ ಸೆರಗನ್ನು ಸರಿಪಡಿಸಿಕೊಳ್ಳುತ್ತಾ ನಡುಗುತ್ತಾ, ತನ್ನ ದೇಹದ ಸುಗಂಧದಿಂದ ಘಮಘಮಿಸುತ್ತಿದ್ದ ಹೂವಿನ ದಂಡೆಯನ್ನು ವರನ ಕೊರಳಿಗೆ ಹಾಕಿದಳು. ದೇವತೆಗಳು ಜಯಕಾರ ಮಾಡಿದರು. ಕೊರಳಿನಲ್ಲಿ ಪುಷ್ಪಹಾರವನ್ನು, ಕೈಯಲ್ಲಿ ಭಾರೀ ಬಿಲ್ಲನ್ನು, ಎಸಳುಗಂಗಳ ದೇಹ ಸುಗಂಧದ ಪತ್ನಿಯನ್ನು ಪಕ್ಕದಲ್ಲೂ ಹೊಂದಿರುವ ಈ ವರನ ರೀತಿಯೇ ಹೊಸದು. ಶಿವನ ಶತ್ರುವಾದ ಮನ್ಮಥನು ಈಗ ಬ್ರಾಹ್ಮಣನಾಗಿದ್ದಾನೆ. ನಮ್ಮ ಅರಸಿಯು ಬ್ರಾಹ್ಮಣಿತಿ ಎಂದು ದ್ರೌಪದಿಯ ಸಖಿಯರು ನಗುತ್ತಾ ಹಾಸ್ಯವಾಡಿದರು. ರಾಜ, ಕೇಳು. ದ್ರೌಪದಿಯೊಡನೆ ಅರ್ಜುನನನ್ನು ಅರಮನೆಗೆ ಕರೆದುಕೊಂಡು ಹೋದರು. ಆಕಾಶದಲ್ಲಿ ದೇವತೆಗಳು ತಮ್ಮ ಲೋಕಗಳಿಗೆ ಹಿಂದಿರುಗಿದರು. ಇತ್ತ ಮನಸ್ಸಿನಲ್ಲಿ ಮತ್ಸರವು ಹೆಚ್ಚಾಗಲು, ಮುಖದಲ್ಲಿ ದುಃಖವು ತೋರಲು, ಕಿರೀಟ ಹೊತ್ತಿರುವ ತಲೆ ಬಾಗಿರಲು, ಕೈಯನ್ನು ಗಲ್ಲದ ಮೇಲಿಟ್ಟು ಕೌರವನು ಸಿಟ್ಟಿನಿಂದ ಬೈಯಲಾರಂಭಿಸಿದನು.